ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
BTS bus stop Yelahanka ಕಡೆಯಿಂದ ಹೋದ್ರೆ ಅರಮನೆ ಮೈದಾನ ಅನ್ನೋ ಸ್ಟಾಪಲ್ಲಿ ನಾವು ಇಳ್ಕೋಬೇಕು. ಇಳ್ಕೊಂಡು ಗೇಟ್ ನಂಬರ್ 5 ಕಿಂಗ್ಸ್ ಕೋರ್ಟ್ ಈ ಒಂದು ಗೇಟ್ಗೆ ನಾವು ಹೋಗ್ಬೇಕು. ಅಲ್ಲಿ Indian jewellery and life style ಪ್ರದರ್ಶನ ಈ ಒಂದು
ಮೆಜೆಸ್ಟಿಕ್ ಶಿವಾಜಿನಗರ ಕಡೆಯಿಂದ
ಬರಲ್ಲ. ಆಸಕ್ತಿ ಉಳ್ಳವರು ಈ ಒಂದು ಮೇಳಕ್ಕೆ ಉಪಯೋಗ
ಕಿಂಗ್ಸ್ ಕೋರ್ಟ್ ಇಂದ ಒಳಗಡೆ ಸ್ವಲ್ಪ ದೂರನೇ ಇರೋದು. ಹೋಗ್ತಲೇನೆ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ನೋಡಿ, ಈ ತರ ಡೆಕೋರೇಷನ್ ಮಾಡಿದ್ದಾರೆ, ಕಾಣಿಸ್ತಾ ಇದೆಯಲ್ಲ. ಒಳಗಡೆ ಹೋದ್ರೆ ನಾವೀಗ ಏನ್ ಬೇಕಾದ್ರೂ ವಸ್ತುಗಳು ಸಿಗ್ತವೆ,
ಜ್ಯುವೆಲರಿಗಳು ಚೆನ್ನಾಗಿರುತ್ತವೆ,
ಅದಕ್ಕೆ ತಕ್ಕಂಗೆ ಬೆಲೆ ಇರುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನ ಆರಿಸ್ಕೊಂಡು ತಗೊಂಡ್ ಬರ್ಬಹುದು. ಇಲ್ಲಿ ನೋಡಿ, ಗಣೇಶನ ಪೂಜೆ ಮಾಡಿ ಇಟ್ಟಿದ್ದಾರೆ ಎಂಟ್ರೆನ್ಸ್.
ವಿವಿಧ ಬಗೆಯ ಸ್ಯಾರಿಗಳು, ಸಿದ್ಧ ಉಡುಪುಗಳು, ಜ್ಯುವೆಲ್ಸ್ಗಳು ಇತ್ಯಾದಿ ಗೃಹ ವಸ್ತುಗಳು, ಬ್ಯಾಗ್ಗಳು, ಫರ್ನಿಚರ್ಸ್ಗಳು, ನಿಮಗೆ ಉಪಯುಕ್ತವಾದ ವಸ್ತುಗಳನ್ನು ಖರೀದಿಸಬಹುದು. 27ರಿಂದ 28, 29 ಇಲ್ಲಿ ತನಕ ಭಾನುವಾರ ತನಕ ಪ್ರದರ್ಶನ ಇರುತ್ತೆ. ನಾನು 28ನೇ ತಾರೀಕು ಸಾಯಂಕಾಲ ಹೋಗಿದ್ದೆ. ಹಾಗಾಗಿ ನಾನು ಆಸಕ್ತಿ ಉಳ್ಳವರು ಸದುಪಯೋಗ ಪಡಿಸ್ಕೊಳ್ಳಿ ಅಂತ. ಯಲಹಂಕ ಕಡೆಯಿಂದ ಬರುವ ಯಲಹಂಕ, ಕೋಗಿಲು, ರಾಜನಕುಂಟೆ ಯಾವ ಬಸ್ ಆ ಸೈಡಿಂದ ಬರೋವೆಲ್ಲರೂ ಅರಮನೆ ಮೈದಾನಕ್ಕೆ ಇಳಿಬೋದು. ಇದೇ ಬಸ್. ಪುಟಾಣಿ ಮಕ್ಕಳು ಅಕ್ಷರ ಅಭ್ಯಾಸ ಮಾಡುವಾಗ ಆಸಕ್ತಿಯಿಂದ ಕಲಿಯುತ್ತಾರೆ. ಒಳ್ಳೆಯ ಅಕ್ಷರ ಅಭ್ಯಾಸವಾಗುತ್ತೆ. ಮಕ್ಕಳು ಸಂತೋಷದಿಂದ ಕಲಿಯುತ್ತಾರೆ. ಚುಕ್ಕಿಯ ಅಕ್ಷರಗಳ ಮೇಲೆ ಸ್ಕೆಚ್ ಪೆನ್ ಅಲ್ಲಿ ಅಥವಾ ಪೆನ್, ಜೆಲ್ ಪೆನ್ ಅಲ್ಲಿ ಬರೆದ್ರೆ ಒದ್ದೆ ಬಟ್ಟೆಯಿಂದ ಈ ತರ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಹೊರಟೋಗ್ಬಿಡುತ್ತೆ. ಎಷ್ಟು ಸರಿ ಆದ್ರೂ ಬರೆದು ಬರೆದು ಅಭ್ಯಾಸ ಮಾಡ್ಕೊಳ್ಬಹುದು. ಕನ್ನಡ ಅಕ್ಷರ ನೋಡಿದ್ರಲ್ಲ, ಈಗ ಇಂಗ್ಲಿಷ್ ಕರ್ಸಿವ್ ರೈಟಿಂಗ್ ಅಕ್ಷರಗಳ ಚುಕ್ಕಿಯ ಮೇಲೆ ಸ್ಕೆಚ್ ಪೆನ್ ಅಲ್ಲಿ ಬರೆದ್ರೆ ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಡೋದು. ಈ ರೀತಿಯಾಗಿ ಎಷ್ಟು ಸಲ ಬೇಕಾದ್ರೂ ಬರೆದು ಬರೆದು ಒರೆಸ್ಕೋಬಹುದು ಬಟ್ಟೆಯಿಂದ.
ಈ ಅಭ್ಯಾಸದಿಂದ ಪುಟಾಣಿ ಮಕ್ಕಳು LKGಯಿಂದ 5ನೇ ತರಗತಿವರೆಗಿನ ಮಕ್ಕಳು ಬರೆಯುವಾಗ ಹಲವು ಬಾರಿ ತಪ್ಪುಗಳಾಗುವುದು ಸಹಜ. ಇದರಿಂದ ಕಾಗದದ ಬಳಕೆ ಹೆಚ್ಚಾಗುವುದು. ಇದನ್ನು ತಪ್ಪಿಸಲು ಹಾಗೂ ಮರ ಗಿಡಗಳ ಪರಿಸರ ಉಳಿಸಲು ಈ ಪುಸ್ತಕವನ್ನು ತಯಾರು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ಒಂದು ಪುಸ್ತಕ ನೋಡಿ, ಪುಸ್ತಕ ಈ ರೀತಿಯಾಗಿದೆ. ಮೆಜೆಸ್ಟಿಕ್ ಕಡೆ ಹೋಗೋರು ರೋಡ್ ಎಲ್ಲ ದಾಟಂಗ ಆಗಿಲ್ಲ, ಅಲ್ಲೇ ಸಿಗುತ್ತೆ ಬಸ್ಸು.
ಎಲ್ಲ ಪರ್ಚೇಸ್ ಮಾಡಿದ್ಮೇಲೆ ಇಳ್ದಿದ್ದ ಜಾಗದಿಂದ ಸ್ವಲ್ಪ ಮುಂದೆ ಹೋದ್ರೆ
ಸ್ಕೈ ವಾಕ್ ಇದೆ, ಅದನ್ನ ದಾಟ್ಬಿಟ್ಟು ಆ ಕಡೆ ಹೋಗ್ಬಿಟ್ಟು ನಾವು ಯಲಹಂಕ ಆ ಕಡೆ ಬಸ್ನ ಹತ್ಬಿಟ್ಟು ಹೋಗಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.